ನಮಸ್ಕಾರ ವೀಕ್ಷಕರೇ, ಅರಿವು ಹರಡು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಾವು ಇವತ್ತು ತಿಳಿದುಕೊಳ್ಳಲು ಹೊರಟಿರುವುದು ಪೇರಲೆ ಅಥವಾ ಸೀಬೆಹಣ್ಣು ಎಂದು ಕರೆಯಲ್ಪಡುವ ಹಣ್ಣಿನ ಬಗ್ಗೆ. ಆರೋಗ್ಯದ ವಿಷಯದಲ್ಲಿ ಇದರ ಬಹುಪಾಲು ಔಷಧೀಯ ಗುಣಗಳನ್ನು ಹೊಂದಿದೆ. ಇದರ ಹಣ್ಣು ಮಾತ್ರವಲ್ಲದೆ ಎಲೆ, ಬೇರು, ಕಾಂಡಗಳು ಸಹ ಔಷಧೀಯ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿವೆ. ಸೀಬೆಹಣ್ಣಿನ ಜ್ಯೂಸು ಕೂಡ ಬಹಳ ಜನಪ್ರಿಯ ಹಾಗೂ ರುಚಿಕರ. ಹಲವಾರು ಜನರು ಇದನ್ನು ಬಳಸ್ತಾ ಇರ್ತಾರೆ, ಬಳಸದೇ ಇರೋರು ಇರ್ತಾರೆ. ಆದರೆ ಅವರಿಗೆಲ್ಲ ಇದರ ಉಪಯೋಗಗಳ ಬಗ್ಗೆ ಗೊತ್ತಿರಲ್ಲ. ಹಾಗಾದರೆ ಒಂದೊಂದಾಗಿ ಇದರ ಉಪಯೋಗಗಳನ್ನು ತಿಳ್ಕೊಳ್ಳೋಣವಾ? ಸೀಬೆಕಾಯಿಯಲ್ಲಿರುವ ಫೈಬರ್ ಅಂಶ ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಹಾಗೂ ಮಲಬದ್ಧತೆ ಮತ್ತು ಹೊಟ್ಟೆ ನೋವಿಗೆ ಇದು ಹೇಳಿ ಮಾಡಿಸಿರುವ ಔಷಧಿ. ಇದರಲ್ಲಿ ಹೇರಳವಾಗಿ ಫೈಬರ್ ಇರೋದ್ರಿಂದ ಹೊಟ್ಟೆ ಕಟ್ಟುವ ಸಮಸ್ಯೆಗೆ ಕೂಡ ಮುಕ್ತಿ ಸಿಗತ್ತೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿ ಇರೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ನ ಕೂಡ ಹೆಚ್ಚು ಮಾಡುತ್ತೆ. ಮಧುಮೇಹ, ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಇದು ಉತ್ತಮ ಔಷಧಿ ಅಂತ ಹೇಳಿದ್ರೂ ತಪ್ಪಾಗಲ್ಲ. ದಿನಕ್ಕೆ ಒಂದು ಹಣ್ಣನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ರಕ್ತದಲ್ಲಿ ಮಧುಮೇಹವನ್ನು ನಿಯಂತ್ರಣಕ್ಕೆ ತರಬಹುದು. ಸೊ ಪ್ರತಿನಿತ್ಯ ಸೇವಿಸಬೇಕು. ಸೀಬೆಹಣ್ಣು ತಿನ್ನೋದ್ರಿಂದ ನಮ್ಮ ಬಾಯಿಗೆ ಮಾತ್ರ ರುಚಿಯಲ್ಲ, ನಮ್ಮ ಹೃದಯದ ಆರೋಗ್ಯಕ್ಕೂ ಸಹ ಉತ್ತಮವಾಗಿದೆ. ನಮ್ಮ ಬ್ಲಡ್ ಪ್ರೆಷರ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ. ಇದರಿಂದ ನಮ್ಮ ಹೃದಯ ಕೂಡ ಆರೋಗ್ಯವಾಗಿರತ್ತೆ. ಇನ್ನು ಸೀಬೆಕಾಯಿಯಲ್ಲಿ ಐರನ್ನ ಅಂಶ ಹೇರಳವಾಗಿ ಇರೋದ್ರಿಂದ ನಿದ್ರಾಹೀನತೆ ಕೂಡ ಸುಧಾರಿಸತ್ತೆ. ಪ್ರತಿನಿತ್ಯ ಸೇವಿಸೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ನಿದ್ದೆ ಬಂದರೆ ಅದಕ್ಕಿಂತ ದೊಡ್ಡ ಆರೋಗ್ಯ ಮತ್ತೇನಿದೆ ಹೇಳಿ? ಸೀಬೆ ಹಣ್ಣಿನಿಂದ ಮಾತ್ರವಲ್ಲದೆ ಎಲೆಯಿಂದ ಸಹ ಬಹಳ ಉಪಯೋಗ ಇದೆ. ಈ ಎಲೆಯನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ಕೆಮ್ಮು, ಶೀತ, ಹೊಟ್ಟೆ ನೋವು, ಅಜೀರ್ಣ, ಜೀರ್ಣದಾಹದಂತಹ ಕಾಯಿಲೆಗಳು ಉಪಶಮನಕ್ಕೆ ಬರ್ತವೆ. ಪ್ರತಿನಿತ್ಯ ಹತ್ತು ಅಥವಾ ಹದಿನೈದು ಎಲೆಗಳನ್ನು ನೀರಲ್ಲಿ ಹಾಕಿ, ಒಂದು ಗ್ಲಾಸ್ ನೀರು ಹಾಕಿ ಅರ್ಧ ಗ್ಲಾಸ್ ಅಥವಾ ಕಾಲು ಗ್ಲಾಸ್ ಆಗುವವರೆಗೂ ಅದನ್ನು ಬತ್ತಿಸಿ ಆರಿಸಿ ಅದರಿಂದ ಬಾಯಿಯನ್ನು ಮುಕ್ಕಳಿಸುವುದರಿಂದ ಹಲ್ಲು ನೋವು, ಗಂಟಲು ನೋವು, ಬಾಯಿಯಿಂದ ಬರುವಂತಹ ದುರ್ವಾಸನೆಗಳು ಕೂಡ ಕಡಿಮೆ ಆಗತ್ತೆ. ನಾವು ಪ್ರತಿನಿತ್ಯ ಬಳಸುತ್ತಿರುವಂಥ ಪೇಸ್ಟ್ಗಿಂತ ಉತ್ತಮವಾಗಿ ಹಾಗೂ ಪರಿಣಾಮಕಾರಿಯಾಗಿ ನಮ್ಮ ಬಾಯಿ ಮತ್ತು ಗಂಟಲಿನ ಸಮಸ್ಯೆಯನ್ನು ನಿವಾರಿಸತ್ತೆ. ಸೀಬೆ ಎಲೆಯ ಪೇಸ್ಟ್ ಅಥವಾ ಕುದಿಸಿದ ನೀರನ್ನು ತಲೆಗೆ ಹಾಕಿ ಮಸಾಜ್ ಮಾಡಿ ಅರ್ಧ ಗಂಟೆ ಬಿಟ್ಟು ಶಾಂಪೂವನ್ನು ಹಾಕಿ ತೊಳೆದ್ರೆ, ಇದನ್ನು ವಾರಕ್ಕೆ ಎರಡು ಬಾರಿ ಮಾಡ್ತಾ ಬಂದರೆ ತಲೆಯಲ್ಲಿರುವಂತಹ ಹೊಟ್ಟು ಹಾಗೂ ಬಿಳಿ ಕೂದಲುಗಳು ಕಡಿಮೆ ಆಗ್ತಾ ಬರ್ತವೆ. ಅದಲ್ಲದೆ ಈ ಒಂದು ಎಲೆಯ ಪೇಸ್ಟ್ ಮಾಡಿ ಚರ್ಮಕ್ಕೆ ಹಚ್ಚುವುದರಿಂದ ಮೊಡವೆ, ಉರಿ, ಇನ್ಫೆಕ್ಷನ್ ನಿವಾರಣೆ ಆಗತ್ತೆ. ನಿಮ್ಮ ಚರ್ಮ ಬಿಳುಪಿನ ಜೊತೆಗೆ ಕಾಂತಿಯುತವಾಗಿ ಹೊಳೆಯಲು ಪ್ರಾರಂಭಿಸುತ್ತದೆ. ವಾರಕ್ಕೆ ಎರಡರಿಂದ ಮೂರು ಬಾರಿ ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡೋದು ಉತ್ತಮ. ಇದರ ಹಣ್ಣು ಮತ್ತು ಎಲೆ ಮಾತ್ರವಲ್ಲದೆ ಕಾಂಡ, ಬೇರು ಹೆಚ್ಚಾಗಿ ಆಯುರ್ವೇದ ಹಾಗೂ ನಾಟಿ ಔಷಧಿಗಳಲ್ಲಿ ಬಳಸುತ್ತಾರೆ. ಯಾವುದೇ ಔಷಧಿಯಾದರೂ ನಿಯಮಿತವಾಗಿ ಬಳಸಬೇಕು. ಗರ್ಭಿಣಿಯರು, ಚಿಕ್ಕ ಮಕ್ಕಳಿಗೆ ಹಾಲು ಕುಡಿಸುವವರು ಯಾವುದೇ ರೀತಿಯ ನಾಟಿ ಔಷಧಿಯನ್ನು ತೆಗೆದುಕೊಳ್ಳುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಉತ್ತಮ ಎನ್ನುವುದು ನನ್ನ ಅನಿಸಿಕೆ. ನೋಡಿದ್ರಲ್ಲ ವೀಕ್ಷಕರೇ, ಪೇರಲೆ ಹಣ್ಣು ಮತ್ತು ಗಿಡದಿಂದ ಎಷ್ಟೆಲ್ಲ ಪ್ರಯೋಜನವಿದೆ. ಆದರೂ ಸಹ ನಾವು ಹಣ್ಣಿನ ಅಂಗಡಿ ಅಥವಾ ತರಕಾರಿ ಅಂಗಡಿಗಳಿಗೆ ಹೋದರೆ ಪೇರಲೆ ಹಣ್ಣನ್ನು ತೆಗೆದುಕೊಳ್ಳುವುದು ತುಂಬ ಕಡಿಮೆ. ಬೇರೆ ಹಣ್ಣಿನ ಅತ್ತ ನಮ್ಮ ಗಮನ ಸೆಳೆಯುವುದೇ ಹೆಚ್ಚು. ಇಷ್ಟೆಲ್ಲ ಉಪಯೋಗಗಳು ಇರುವ ಈ ಹಣ್ಣನ್ನು ನಾವು ಯಾಕೆ ಬಳಸಬಾರದು? ಖಂಡಿತ ಬಳಸಲೇಬೇಕು. ವೀಕ್ಷಕರೇ, ಪೇರಲೆ ಹಣ್ಣಿನ ಉಪಯೋಗಗಳನ್ನು ಇಂದು ನಾವು ತಿಳಿದುಕೊಂಡ್ವಿ. ಇನ್ನು ಹೆಚ್ಚಿನ ಅರಿವಿಗಾಗಿ ನಮ್ಮ ಅರಿವು ಹರಡು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಅನಿಸಿದರೆ ವಿಡಿಯೋಕ್ಕೊಂದು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.